ಲಲಿತಾ, ಏ ಲಲಿತಾ, ಒಳಗಡೆ ಒಂದ್ ಬಕೆಟ್ ತುಂಬಿಡ್ತಾರ ನೋಡಿ ನೀರಿಂದ, ತಗೊಂಡ್ ಬಾ ಇಲ್ಲಿ. ಇವತ್ತು ನೀರ ಸಾಕಾಗೋದಿಲ್ಲ, ಇನ್ನೊಂದ್ ಎರಡ್ದಾವ ಬಾಂಡೆ ಪಟ ಪಟ ತಿಕ್ತಾನ. ಒಳಗಡೆ ಬಕೆಟ್ ತುಂಬೈತೆ ನೋಡಿ, ತಗೊಂಡ ತಂದ್ಕೊಡಿಲ್ಲ ನನ್ ಕಡೆ. ಏ ಯಾವ, ನಾ ಜಳಕ ಮಾಡತನ, ಗೀತಾ ನೋಡಾಗಿ ಹೇಳ ತಂದ್ ಕೊಡ್ತಾಳೆ. ಏ ಗೀತಾ, ತಗೊಂಡ್ ಬಾರ ನೀನ ಬಕೆಟ್, ಹಂಗಾರ ಸ್ಟೀಲ್ ಬಕೆಟ್ ತಗೊಂಡ್ ಬಾ ನೋಡಿ, ಎಬ್ಸ್ಕೊಂಡ್ ಬಾ. ಎಲ್ಲಾರು ಒಟ್ಟ ನನ್ನ ಕೆಲಸನ ಹೇಳೋದ್ ಮಾಡ್ತಾರ ನೋಡ್ರಪ್ಪ. ಒಂದಿಟ್ ನಾನು ಕುಂಡು ಕೊಡುದಿಲ್ಲ, ನಿಲ್ಲು ಕೊಡುದಿಲ್ಲ. ಈಕಿ ನಮ್ಮ ಅಕ್ಕ ನೋಡಿ ಎಟ್ ಜಬದ್ದಾಳ, ಲಾಸ್ಟ್ ಮೂಮೆಂಟ್ದಾಗ ಒಟ್ಟ ಜಳಕಕ್ಕೆ ನಿತ್ಯ ಇರ್ತಾಳ. ಏನಾರ ತಗೊಂಡ್ ಮಾತ್ರ ನಾನು ಜಳಕ ಮಾಡತ್ತಾನ ಅಂತ ಹೇಳಿ ಹೇಳ್ತಾಳ. ಹಂಗ ಈಕಿ ನಮ್ಮವ್ವ ಆಕಿ ಹೇಳ್ದ್ಬಿಟ್ಟು ನನಗೆ ಹೇಳೋದ್ ಮಾಡ್ತಾಳ. ಒಟ್ಟ ಸಣ್ಣಕಿದಾನಂತ ಎಲ್ಲಾರ್ದು ಕೇಳ್ಬೇಕು ನಾ, ಅದನ್ನ ತಂದ್ಕೊಡು, ಇದನ್ನ ತಂದ್ಕೊಡು, ಅದನ್ನ ಮಾಡಿ, ಇದನ್ನ ಮಾಡಂತ. ನನಗೆ ಜೀವ ಬ್ಯಾಸತ್ ಹೋಗೈತಿ ಒಟ್ಟ. ಓ ಮೇಡಮ್, ಅತ್ ಮಾರ್ಯಾಗ ಮೋತಿ ನಿಂತಿ ಏನ್ ಅನ್ನತಿ? ಒಟ ಒಟ ಪಿಟಿ ಪಿಟಿ ತಾಯಿಲ್ ನೀರ್ ತಂತ ಇಲ್ಲ ಸುರು ಬಿಟ್ಯಾಕ ಇನ್ನೊಂದ್ ನೀರ. ಅದನ್ನ ಎದಕ್ ಕೈಯಾಗ ಹಿಡ್ಕೊಂಡ್ ನಿಂತಿ? ಬಕೆಟ ತಂದ್ ಇತ್ರಾಗ ಸುರು ನೀರ. ಅಯ್ಯವ್ವ ತಂಡ್ಯ ತಂಡ್ಯ, ಏ ನಿನ್ನ ಮನ್ನಾಗ ಅಡಿಸಿಲ್ಲಿ ಬಂದ ಎಲ್ಲಿ ಸುರುವತ್ತೆ ನೀರ? ಯವ್ವ ಎಲ್ಲಾ ಮೇಮ್ಯಾಗೆಲ್ಲ ಚಲಿ ಬಿಟ್ಟ ಸೀರೆ ಎಲ್ಲ ತೊಯ್ತೆ ನಂದ. ಯವ್ವ ತಂಡ್ಯ ತತ್ತ ತಂಡ್ಯ ತಂಡ್ಯ ತಂಡ್ಯಾಗ ಅಂತದ್ರಾಗ ಇಟ್ಟಿಟ್ಟು ಬಾಂಡೆ ತಿಕ್ಕುದೊಂದ, ಈಕಿಗೆ ಒಂದು ಬಕೆಟ್ ನೀರ್ ತಂದ ಕೊಡ ಯವ್ವ ಅಂತಂದ್ರ ಅದು ಈಕಿ ಕೈಲಿ ಆಗುದಿಲ್ಲ ದೇವ್ರ. ಏ ಸರಿ ಬಕೆಟ್ ಸರ್ಸಲ. ಏ ಗೀತೆ, ನಿಂಗೆ ಗೊತ್ತೈತೆ ನನ್ನ ಕಡೆಯಿಂದ ಕೆಲಸ ಸಿಗುದಿಲ್ಲ ಅಂತ, ಹಂಗಾರ ನನಗೆ ಯಾಕೆ ಹೇಳ್ತೀನಿ ಕೆಲಸ? ಹಾ, ನಾನು ಒಂದಿಟ್ಟು ಮನ್ಯಾಗ ಕೊಂಡು ಕೊಡ್ಸುದಿಲ್ಲ ನೋಡ. ಅದನ್ನ ತಗೊಂಡ್ ಬಾ, ಇದನ್ನ ತಗೊಂಡ್ ಬಾ, ಅದನ್ನ ಮಾಡು, ಇದನ್ನ ಮಾಡು ಅಂತ ಹೇಳಿ ಒಟ್ಟೆ ಹೇಳೋದು ಹೇಳೋದು ಮಾಡ್ತೀರಿ. ಹಂಗ ನನಗೆ ಸಾಕಾಗಿ ಹೋಯ್ತು ನನಗೆ. ನಿನ್ ಕಡೆಯಿಂದ ಕೆಲಸ ನಿಗುದಿಲ್ಲಪ್ಪ ಅಂತಂದ್ರ ಯಾವಾಗ ಕಲ್ಕೊರಕ್ಕೆ ಹೇಳು ನೀ ಕೆಲಸ ಮಾಡಕ? ಹಾ, ಯಾವಾಗ ಕಲ್ಕೊರಕ್ಕೆ? ಊರೂರು ಅಡ್ಡಾಡೋದು ಗೊತ್ತಾಗ್ತೈತಿ. ಗೆಳತರ ಹಿಂಬಲ್ ಕೂಡಿ ಆ ಗಿಡದ ಮ್ಯಾಗ ಜಿಗಿನ್ಯ, ಈ ಗಿಡದ ಮ್ಯಾಗ ಜಿಗಿನ್ಯ, ಬಾರಿ ಹಣ್ಣು ಹರಿನ್ಯ, ಮಾವಿನಕಾಯಿ ಹರಿನ್ಯ, ಹುಂಚಿಕಾಯಿ ಹರಿನ್ಯ, ಚಿಗಳಿ ಮಾಡಿ ತಿನ್ಯ, ಅದಾತು ಇದಾತು, ಹಾ ಅದೆಲ್ಲ ಗೊತ್ತಾಗ್ತೈತಿ. ಒಂದ್ ಬಕೆಟ್ ನೀರ್ ತಂದು ಕೊಡವ ಅಂತಂದ್ರೆ ಹಿಂಗ್ ಮಾಡೋದಾ ಹೇಳ, ನೀನೇ ಹೇಳ ಹಂಗಾರ. ಬೇಯ್ಬಾರ್ದು, ಸಣ್ಣಕಿದಾಳ ಪಾಪ ನನ್ನ ಮಗಳು ಅಂತ ಹೇಳಿ ನಾನು ಇಟ್ಟು ಇಟ್ಟು ಸಹ ಇರಾತು ಬೇಯ್ಬಾರ್ದು ಬೇಯ್ಬಾರ್ದು, ಆಡು ವಯಸ್ಸಿನಾಗ ಆಡೋದು ಬಿಟ್ರೆ ಈಗ ಈಗ ಬೇಕೋತ ಮಾಡ್ಕೋತ ನಿಂತ್ರ ಮುಂದೆ ಯಾವಾಗ ಆಡ್ತೈತಿ ಅಂತ ಹೇಳಿ ಗಪ್ಪಿದ್ರ ಹೊಳಿ ವಾದ ಹಾಕೋದು, ಅದಾತು ಇದಾತು. ನೀನ್ ನೋಡಿ ನಿನ್ನ ನಿನ್ನ ಜಳಕಿನ ಲಗಾಸ್ತಾನ, ಮನ್ಯಾಗ ಕಟ್ಟಿ ಮೂಲಿ ಹಾಕ್ತಾನ ನೀನ. ಏನಾತ ಸುಬ್ಬಕ್ಕ, ಮಗಳನ್ನ ಎದಕ್ ಬೇಯತಿ ಆ ನಮನಿ ಪಾಪ ಸಣ್ಣ ಕೂಸನ? ಹಾ ಹಾ ಬಾ ಬಾರ ಪಾರಕ್ಕ, ಇವತ್ತೇನ ಹಿತ್ತಲ ಕಡೆಯಿಂದ ಬಂದಿ? ಬಾ ಕುಂಡ್ ಬಾರ. ನಾನ ಈ ಕಡೆಯಿಂದ ಬರಾತೀನಿ, ನಿನ್ ಸೌಂಡ್ ಕೇಳಕೈತಿತ್ತ ಒದ್ರೋದ. ನಾ ಏನಾತು ಯಾರನ್ನ ಬಿಯಾತಾಳ ಅಂತೇಳಿ ಹಿಂಗ ಹಾತ್ ಹೋಗುತ್ನ್ಯಾಗ ನಿನ್ ಸೌಂಡ್ ಕೇಳಂತ್ಲೆ ಬೈ ನಾನ ನೋಡಿ ಹೋಗ್ಬೇಕಂತೇಳಿ. ಅಪ್ಪ ಬರ್ಲಿ, ಅಪ್ಪ ಹೇಳ್ತಾನ ನಾವು ನಾನು ಬೇಯದಿದ್ನಿ ಅಂತೇಳಿ. ಆತಾತ್ ನಿಮ್ಮಪ್ಪ ಹೇಳಂಕ ತಗೋ. ಮೊದಲ ಹೋಗಿ ಅಲ್ಲಿ ಗಿರ್ಜ ಚಿಗೋದಾಳ, ಆಕಿ ಮನಿಗೆ ಹೋಗಿ ಆಕಿ ಮನ್ಯಾಗ ನಮ್ಮದ ಟಿಫಿನ್ ಐತಿ, ಹೋಗಿ ಇಸ್ಕೊಂಬರೋಗ್ ಹೋಗ. ಚಿಗೋಗ್ ಹೇಳಿ, ಚಿಗವ್ವ ನಮ್ಮವ್ವ ನಮ್ಮದ ಟಿಫಿನ್ ಬೇಡತ ಅಂತ ಹೇಳು ಕೊಡ್ತಾ, ಆಕಿ ಗೊತ್ತೈತಿ ನಮ್ಮದ ಟಿಫಿನ್ ಯಾವ್ದು ಅಂತ ಹೇಳಿ. ಆಕಿ ಮನ್ಯಾಗ ಮರ್ತೀನಿ ನೋಡ, ನೀನ್ ತಗೊಂಡ್ ಹೋಗಿನಿ, ತಗೊಂಡ್ ಬರೋಗ್ ಹೋಗ. ನಾಳೆ ಬೆಳಿಗ್ಗೆ ಮತ್ತೆ ನಿಮ್ಮ ಅಪ್ಪಾಗ ಊಟ ಕಟ್ಟಾಕ್ಬೇಕ, ಹೊಲಕ್ಕದು ಹೋರ ಊಟ ತಗೊಂಡ್ ಹೋಗಕ್ ಅದೊಂದ ಚಲೋ ಅಂತದೈತಿ ಟಿಫಿನ್, ಹೋಗಿ ಇಸ್ಕೊಂಬರೋಗ್ ಹೋಗ. ಅಳ್ಬೇಡ ಹೋಗಿನ.
ಯಾವ ನಾ ಹೋಗ್ತಾನ, ಆದ್ರ ಅಲ್ಲಿ ಸರ್ದಾರ್ ಅಂಕಲ್ ಅಲ್ಲ, ಅವ್ರ ಅಂಗಡ್ಯಾಗ ಚಾಕ್ಲೇಟ್ ತಗೊಂಡ್ ಹೋಗ್ತಾನ ನೋಡ್ ನಾ. ಇಲ್ಲಾಂದ್ರ ನಾ ಹೋಗುದಿಲ್ಲ ನೋಡ್. ಏನ್ ಮಾಡ್ಲಿ ಹುಡುಗಿನ, ನನಗೆ ಗೊತ್ತಿತ್ತ ಈಕಿ ಈಕಿ ಹಂಗ ಹೋಗು ಹೆಣ್ಣಲ್ಲ, ಈಕಿದ ಏನಾರ ಇರತೈತೆ ಅಂತೇಳಿ. ಆತು ಹೋಗ, ಒಂದ್ ರೂಪಾಯಿ ಅಟ್ಟ ಕುಣ್ಕೊರ. ಅಂಕಲ್ಗೆ ಹೇಳು, ನಮ್ಮವ್ವ ಈ ಇದ್ರಾಗ ಒಂದು ನೋಟ್ಬುಕ್ನಾಗ ಬರ್ದಿಡು ಅಂತ ಹೇಳಿದಾಳ ಅಂತ ಹೇಳ, ಎಟ್ಟೆಟ್ಟು ಉದ್ರಿ ಆಗೈತೆ ಅಂತ ಹೇಳಿ. ಏನು ಹೋಗಿನ ಒಂದ್ ರೂಪಾಯಿ ಅಟ್ಟ ಕುಣ್ಕೊ ನೋಡ, ಹೆಚ್ಚು ಕುಣ್ಕೊಂಡಿ ನೋಡಿ ನಿನ್ ಗಣನ ಹೊಡಿತಾನ. ಹೋಗಿನ ಹೋಗ. ಎದಕ್ ಬೈತೆ ಸುಬ್ಬಕ್ ಪಾಪ ಹುಡುಗಿನ, ಬರೀ ಬೇಕೋತನ ಇಡ್ತಿಲ್ಲ ನಾನು ನೋಡಿದಾಗೊಮ್ಮೆ. ನೀ ಪಾಪ ಅನ್ನತಿ ಕರೆ, ನಿನಗೆ ಗೊತ್ತಿಲ್ಲ ಸಣ್ಣಾಕಿ ಹೆಂಗದಾಳ ಅಂತ ಹೇಳಿ. ದೊಡ್ಡ ಕೆಟ್ಟ ಉಡಾಳಿಲ್ಲ ನನ್ನ ಮಗಳ, ಈ ಸಣ್ಣಾಕಿದಾಳ, ಸಣ್ಣಾಕಿ ಭಾಳ ಅಂದ್ರೆ ಭಾಳ ಕಿಟಾಳ, ಭಾಳ ಉಡಾಳದಾಳ ಆಕಿ. ಹೇಳಿದ ಮಾತು ಒಟ್ಟ ಕೇಳೋದಿಲ್ಲ. ಈಗ ನೋಡ್ಲ, ಒಂದ್ ಬೇಕಿಟ್ ನೀರು ತಂದು ಕೊಡವ ಅಂತಂದ್ರ ತಂದಾಕೆ ಮೈ ಮ್ಯಾಗ ಸುರು ನೀರು ದಬ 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 ದಬ. ಆ ಸಿಟ್ಟು ಬರ್ತೈತಿ ಇಲ್ಲ ಹೇಳ. ಅದು ಬಿಡ, ನೋಡಾತ ನೋಡಾತ ನಾನು ಒಟ್ಟ ಮೈ ಹಿಡ್ಕೊಂಡು ಇರ್ದಿಲ್ಲ. ಆ ಜ- ಆ ಗಿಡ ಜಿಗಣಿ, ಈ ಗಿಡ ಜಿಗಣಿ, ಅಲ್ಲಿ ಹೋದ್ನಿ, ಇವ್ರ ಹಿಂಬಾಲಿ ಕುಡಿ, ಗೆಳತರ ಹಿಂಬಾಲಿ ಹೋಗಿನಿ, ಅಕ್ಕಿ ಮನ್ಯಾಗ ಹೋದ್ನಿ, ಇಕ್ಕಿ ಮನ್ಯಾಗ ಹೋದ್ನಿ, ಅದನ್ನ ಕೇಳೋದು. ಹೊಲಕ್ಕೆ ಹೋಗುತ್ನಾಗ ಹೇಳಿ ಹೋಗಿರ್ತಾನ, ಮನೆ ಹಿಡ್ಕೊಂಡಿರುವ ಸಾಲಿಗೆ ಹೋಗಿ ಬಂದ್ ಅಂತೇಳಿ. ಈಕಿ ಸಾಲಿಂದ ಬಂದ್ ಕೂಡಲೇ ಪಾಟಿ ಚೀಲ ಒಗದಾಕಿ ಆಕಿನ ಎಸ್ಕೇಪ್ ಹಾಕಿ ಸಿಗುದೇ ಇಲ್ಲ ನಿನಗ. ಒಟ್ಟ ಯಾರ ಮನ್ಯಾಗ ಇರ್ತಾವ ಎಲ್ಲಿ ಇರ್ತಾವ ಗೊತ್ತಾಗುದಿಲ್ಲ ನಿನಗ ಒಟ್ಟ. ಮತ್ತ ದೊಡ್ಡಕಿನ ಆಕಿ ಹೇಳಕತ್ರ ದೊಡ್ಡಕಿನ ಸಲಕ್ ಬಿಡ್ತಾಳ ಈಕಿ, ಇಟ್ದಾ ಕರೆ ಈಕಿ ನನ್ನ ಮಗಳು ಸಣ್ಣಾಕಿ ಹಗರಿಲಿಕ್ಕಿ ಈಕಿ. ಒಟ್ಟ ವಾಣತನ ಅಂದ್ರೆ ವಾಣತಾನ, ಕಿಟಾಳ ಅಂದ್ರೆ ಕಿಟಾಳ, ಹೇಳಿದ ಮಾತು ಒಟ್ಟ ಕೇಳುದಿಲ್ಲ. ಒಟ್ಟ ಹೇಳ್ಬೇಕಪ್ಪ ಅಂತಂದ್ರೆ ಈಗರೆ ಹೊಳ್ಳಿ ವಾದ ಹಾಕ್ತಾಳ ಹಾಕ್ತಾಳ, ಒಟ್ಟ ಬಾಯಿ ಮುಚ್ಚಿ ಕೊಡುದಿಲ್ಲ ಒಟ್ಟ. ಈಗ ನಾನು ನೋಡ್ಲ, ಈಗ ಒಂದ್ ಬಕೆಟ್ ನೀರ್ ತಂದು ಕೊಡು ಅಂದ್ರೆ ನಾನು ಎದಿ ಮ್ಯಾಗ ಪಟ ಪಟ ಸುರಿದಾಕಿ ಇಲ್ಲೇ ವಾತಪ್ಪ ಅಂತಂದ್ರ ಮಾತ ಮುಗ್ತಿತ್ತಿಲ್ಲೋ. ಹೊಳ್ಳಿ ವಾದ ಹಾಕತ್ತಾಳ, ನನಗೆ ಯಾಕೆ ಹೇಳ್ರಿ, ಎಲ್ಲಾರ ಕೆಲಸ ನನಗೆ ಹೇಳ್ತೀರಿ, ನಾ ಯಾರು ಹೇಳಿ ಹೇಳುವ? ಆ ಯಾವಾಗಾರ ಒಂದು ದಿವ್ಸ ಮನ್ಯಾಗ ಇರ್ತಾನು, ಮನೆಯಾಗಿನ ಕೆಲಸನ ಮಾಡ್ಕೋಬೇಕಪ್ಪ ಅಂತಂದ್ರ ಸಾಕಾಗಿ ಹೋಗ್ತೈತಿ ನನಗರೆ. ಹಂಗಾಗಿ ಡೈಲಿ ಒಗ್ಯಾನ್ ಸದ್ಯಕ್ಕೆ ಒಗ್ಯಾಕ ಆಗುದಿಲ್ಲ ನನಗೆ ಪಾರ್ತಕ್. ಹೇಳ್ಬೇಕಪ್ಪ ಅಂತಂದ್ರ ಅದ ಯಾವಾಗ ಸುಟ್ಟಿ ತಗೊಂಡ್ ಮನ್ಯಾಗ ಇರ್ತಾನಲ್ಲ ಆವಾಗ ಇದ ನೋಡ, ಈ ಒಗ್ಯಾನ್ ಒಗಿದು, ಪರ್ಶಿ ಒರ್ಸ್ಕೊರದು, ನೆಲ ಸಾರ್ಸುದು ಇದ ಆಗ್ತೈತಿ ನನಗೆ ಗೋಳ್. ಏನ್ ಮಾಡ್ತಿ ಈ ಸಣ್ಣಾಕಿಗೆ ಹೇಳಿ ಹೇಳಿ ಸಾಕಾತು. ನೀನು ಈ ಸಣ್ಣಾಕಂದ್ರೆ ಏನಾಗ ಅಟ್ಟಾಟ ಸಣ್ಣಾಕಿದಾಳು, ಹಾ ದೊಡ್ಡಕ್ಕಾಗತ್ತ ಇಲ್ಲ ಆಕಿ ತಿಳುವಳಿಕೆ ಎಟ್ ಹೇಳೋದು ಹೇಳುದ, ಒಟ್ಟ ಹೇಳಿದ ಮಾತು ಕೇಳಿಲ್ಲಪ್ಪ ಅಂದ್ರೆ ಏನ್ ಮಾಡ್ದೆ ಚಿಂತಾಕಿನ್ ತಗೊಂಡ ಅದಕ್ಕೆ ಸಿಟ್ಟು ಬರ್ತೈತಿ. ನಾನು ಮನ್ಯಾಗಿರ್ದಿಲ್ಲ, ಹೊಲಕ್ಕದು ಹೋಗಿರ್ತಾನು, ಅತ್ತ ಇತ್ತ ಕೂಡಿ ಎಲ್ಲಾರ ಹೋಗಿ ಹಾ ಯಾರ್ಯಾರ ಏನಾರ ಮಾಡಿಗಿದ್ದಾರ ಅದು ಒಂದು ಅಂಜಿಕೆ ಹೆಣ್ಮಕ್ಳದಪ್ಪ. ನಾವು ನೋಡ್ಕೋತ ಇರ್ತೇವು. ಅದು ಸದ್ಯಕ್ಕೆ ಹೇಳ್ತಾನ, ಅವ್ರ ಇವ್ರ ಮನೆಗೆ ಹೋಗ್ಬೇಡವ್ವ, ಏನು ಕೊಟ್ಟದ್ ತಿನ್ಬೇಡ, ಹಾ ಎಲ್ಲಿ ಓಡಾಡಕ್ಕದು ಹೋಗ್ಬೇಡ, ನಿಮ್ಮ ಅಕ್ಕ ನಿಮ್ಮನೆ ಮನ್ಯಾಗ ಇರ್ತ ಬಾ ಅಂತಂದ್ರ ಹ್ಞೂ ಅಂತಾಳ ನನ್ನ ಮುಂದೆ, ಹ್ಞೂ ಅಂತಾಳ. ಆದ್ರ ಸಾಲಿನಿಂದ ಬಂದಾಕೆ ಪಟಚಿ ಒಗದಾಕೆ ಎಸ್ಕೇಪ್ ಅನ ಆಕೆ. ನಾ ಮನಿ ಒಳಗೆ ಬಂದ್ ಕಾಲ್ ಹಾಕು ಮಟ ಆಕಿ ಬರ್ದಿಲ್ಲ. ಎಲ್ಲಿ ಹೋಗಿದ್ದೇವ ಅಂತ ಕೇರ, ಯಾವ ಇಲ್ಲೇ ಹೋಗಿನ್ಯಾ, ಈಗ ಸದ್ ಹೋಗಿನ್ಯಾ ಅಂತ ಹೇಳ್ತಾಳ. ಆ ರೊಕ್ಕ ಏನಾರ ಹೇಳಕ್ ಬಂದ್ರ ಆ ರೊಕ್ಕ ಸದ್ಯಕ್ಕೆ ಬಿಡ್ತಾಳ ಆಕಿ, ಅಂತಾಕಿದಾಳ ಆಕಿ.
ಹೇಳಿದ ಒಟ್ಟ ಅರ್ಥ ಮಾಡ್ಕೊರ್ದಲ್ಲ ಆ ಹುಡುಗಿ. ಏನು ಹೇಳಿ ನನಗೆ ತಿಳಿವಾತು. ಇಟ್ಟು ವಾಣತಾನ ವಾಣತಾನ ಅಂತಂದ್ರೆ ಈಗ ಅವ್ರ ಅಪ್ಪ ಒಬ್ಬಾಕಿನೂ ಆಕೆ ಹೇಳಿದಕ್ಕೆಲ್ಲ ಹ್ಞೂ ಅಂತಾನ. ಪಾ ಬಿಡ, ಸಣ್ಣದೈತೆ ಅನ್ನೋದು ಹ್ಞೂ ಅನ್ನೋದು, ಸಣ್ಣದೈತೆ ಅನ್ನೋದು ಹ್ಞೂ ಅನ್ನೋದು. ಈಗ ನಾಳೆ ಆಕಿನ ದೊಡ್ಡಕಿನ ಮದುವೆ ಮಾಡಿ ಕೊಟ್ಟವಪ್ಪ ಅಂತಂದ್ರೆ ಈ ಸಣ್ಣಾಕಿಗಿರ ಸಣ್ಣಾಕಿನ ಇರ್ತಾಳೆ ಇಲ್ಲ, ಈಗ ಜವಾಬ್ದಾರಿ ಅನ್ನೋದು ಆಕಿಗೂ ಬರಬೇಕು ಬರಬಾರ್ದು. ಅದಕ್ಕೆ ಸಲಾಗಿ ಬೇಯ್ತಾನ ಆಕಿನ. ಆದ್ರೆ ಏನು ಮಾಡ್ತಿ ಹೇಳಿದ ಮತ್ತೆ ಕೇಳೋದಿಲ್ಲ ಆಕಿ. ಏನಾತಿದ್ ಏಕೈಕಿ ಯಾಕೋ ಹೊಟ್ಟಿ ನಡ ಭಾಳ ನುಸಾಕತ್ತಿ ಬಿಟ್ಟೈತಿ. ಮನ್ಯಾಗ ಬೇರೆ ಯಾರೂ ಇಲ್ಲ. ನಮ್ಮ ಅತ್ತಿ ನಮ್ಮ ನಾದಿನ ಇಂಥ ಟೈಮ್ದಾಗ ಊರಿಗೆ ಹೋಗ್ಬೇಕು ಇವ್ರ. ಒಟ್ಟ ಅರ್ಥನ ಮಾಡ್ಕೊರ್ದಿಲ್ಲ. ನನ್ನ ಗಂಡ ನೋಡ್ರೆ ಹೊಲಕ್ಕೆ ಹೋಗಿದಾನು. ಯಾರಿಗೆ ಹೇಳಿ ನಾ ಹೆಂಗೆ ಹೇಳಿ? ಅಯ್ಯೋ ದೇವ್ರ, ಆ ಇವ ತಡ್ಕೊಳಕ್ಕಾಗ್ವತ್ತ, ನಡ ಹೊಟ್ಟಿ ಭಾಳ ನುಸಾಕತ್ತೈತಿ. ದೇವ್ರ ನನಗೇನಾರ ಆಗಲಿ, ನನ್ನ ಮಗು ಒಟ್ಟು ಚಲ್ತಂಗಿದ್ರ ಸಾಕಪ್ಪ. ಇಟ್ಟು ವರ್ಷ ಆದ್ಮೇಲೆ ನನ್ನ ಹುಡಿ ತುಂಬಿದ್ದು ನನ್ನ ಮಗು ಚಲ್ತಂಗ ಇರ್ಲಪ್ಪ ದೇವ್ರ. ಆ ಅಮ್ಮ ದೇವ್ರ. ಆ ಚಿಗವ, ಗಿರ್ಜಾ ಚಿಗವ, ಚಿಗವ ಯಾರ್ದ್ರಿ ಮನ್ಯಾಗ ಚಿಗವ? ಈಕಿ ಸುಬ್ಬಕ್ಕನ ಮಗಳು ಗೀತಾ ಅಲ್ಲ ಈಕಿ? ದೇವರ ಕಳ್ಸಿಕೊಟ್ಟೆ ಆಮೇಲೆ ಹಂಗ ಅನ್ಸತೈತಿ. ಗೀತಾ ಒಳಗ್ ಬಾ, ಒಳಗ್ ಹಂಗ ಒಳಗ್ ಬಾರಿ ಒಂದಿಟ ಮುಂದಿನ ಕೊನೆದಾಗ ಅದಾನ, ಒಳಗ್ ಬಾ ಹಂಗ ಬಾ ಒಳಗ. ಯಾರಿಲ್ಲ ಬಾ ಮನ್ಯಾಗ, ನಾ ಒಬ್ಬಾಕಿದಾನ ಬಾ ಒಳಗ್ ಬಾ ಹಂಗ. ಚಿಗವ ಏನಾತ್ ನಿಂಗ? ಯಾಕಾತಿ ಏನಾತ? ನನಗ ಏನಾಗಿಲ್ಲ. ಒಂದ್ ಕೆಲಸ ಮಾಡ್ತೀನಿ, ನೀನ ಪಟ್ನ ಮನಿಗ್ ಹೋಗಿ ನಿಮ್ಮ ಅವ್ವ ಅದಾಳ, ನಿಮ್ಮ ಅವ್ವನ ಕರ್ಕೊಂಬರಕ್ ಹೋಗ. ಪಟ್ನ ಹೋಗು, ಅರ್ಜೆಂಟ್ ಐತಿ. ಗಿರ್ಜಾ ಚಿಗವ ಕರಿಯಾತಾಳ ನೀನ್ ಅಂತ ಹೇಳಿ ಪಟ್ನ ಕರ್ಕೊಂಬರಕ್ ಹೋಗಿ ಹೋಗ್ ಪುಟ್ಟಿ ಓಡ್, ಪಟ್ನ ಕರ್ಕೊಂಬರಲ್ಲ ಗುಟ್ನ ಒಟ್ಟ ಎಲ್ಲಿ ನಿಲ್ಬೇಡ, ಆಟ ಆಡ್ಕೋತ ನಿಂತಿ ಪಟ್ನ ಓಡ. ಓ ಹ್ಞೂ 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 ಚಿಗ, ನಾ ಈಗ ಈಗ ಸದ್ ಹೋಗಿ ಕರ್ಕೊಂಬರ್ತಾನೆ ನಮ್ಮವ್ವನ. ಅಯ್ಯೋ ದೇವ್ರ ಕಾಪಾಡಪ್ಪ ಅಮ್ಮ ದೇವ್ರ. ಯವ್ವ ಎಲ್ಲಮ್ಮ ತಾಯಿ ದುರ್ಗಾದೇವಿ ಎಲ್ಲ ಚಲ್ತಂಗ ಆಗ್ಲವ್ವ, ಎಲ್ಲ ಚಲ್ ಎಲ್ಲ ಚಲ್ತಂಗ ದಾಡ್ಸವ್ವ ದೇವ್ರ. ಕೈ ಮುಗಿದ್ ಕಾಲು ಬೀಳ್ತಾನೆ ಯವ್ವ ಅಮ್ಮ ದೇವ್ರ. ಆ ದೇವ್ರ ನನ್ನ ತಾಯಿನ ಯಾಕೆ ಇಟ್ಲ ಉಟ್ಕ ಕಸ್ಕೊಂಡೆ ಆಮಲ. ಇಂಥ ಟೈಮ್ದಾಗ ನನ್ನ ತಾಯಿ ಇರ್ಬೇಕಿತ್ತು ನನ್ನ ಜೊತೆ ಅಮ್ಮ. ಹಾ ದೇವ್ರ, ಆ ಯಾರು ಇಲ್ಲ ಈಗ, ಹೆಂಗೆ ಮಾಡ್ಲಿ ಏನು ಮಾಡ್ಲಿ ನಾನು, ಒಟ್ಟ ದಿಕ್ಕು ತೋಚದಾಗೈತಿ ಯವ್ವ ದೇವ್ರ. ನೀನ ಕಾಪಾಡಪ್ಪ, ಎಲ್ಲ ಚಲ್ತಂಗ ಆಗುವಂಗ ಮಾಡಪ್ಪ ದೇವ್ರ ಅಮ್ಮ. ಅಯ್ಯೋ ಏ ಗಿರ್ಜಾ, ಗಿರ್ಜಾ ಏನಾತ? ಅಯ್ಯೋ ಗೊತ್ತಿಲ್ಲ ಸುಬ್ಬಕ್ಕ, ಯಾಕೋ ನನಗ ಹೊಟ್ಟಿ ನಡ ಮಣ್ಗಣ್ಣು ಸಾತೈತಿ, ಕೈ ಕಾಲೆಲ್ಲಾನು ಭಾಳ ಹರಿಯಾತಾವ್, ನನಗ ಮಣ್ಗಣ್ಣು ತ್ರಾಸ ಆಗತೈತಿ ಸುಬ್ಬಕ್ಕ, ಏನಾಗತೈತಿ ನನಗ ತಿಳಿವಾತ ಅಮ್ಮ. ಆ ದೇವ್ರ, ಆ ಯವ್ವ, ಆ ಅಯ್ಯೋ ಸುಬ್ಬಕ್ಕ ಅನ್ಸಿ ಮೆಟ್ಟಿಗೆ ನನಗಿರ ಅನ್ಸತೈತಿ, ಹೆರಿಗೆನೂ ಸ್ಟಾರ್ಟ್ ಆಗೈತಿ ಕಾಣ್ತೈತೆ ಗಿರ್ಜಾವ್ಗ. ಈಕಿನ ದವಾಖಾನೆ ಕರ್ಕೊಂಡು ಹೋಗ್ಬೇಕ, ಅದಕ್ಕಾಗಿ ನಮ್ಮನ್ನ ನಡಾತಾಳ ಈಕಿ. ಪಟ್ಟ ದವಾಖಾನೆ ಕರ್ಕೊಂಡು ಹೋಗ್ಬೇಕು ಈಗ ಈಕಿನ ನಾವ, ಇಲ್ಲ ಅಂದ್ರ ಹೆಚ್ಚು ಕಮ್ಮಿ ಆಗ್ತೈತಿ. ನಡಿ ನಡಿ ದವಾಖಾನೆ ಕರ್ಕೊಂಡು ಹೋಗೋ ಲಗುಟ್ನ. ನನಗೂ ಹಂಗ ಅನ್ಸತೈತಿ ಪಾರ್ಥಕ, ಈಗ ಹೇಳೋದ್ ನೋಡ್ರ ನಿಮ್ಮ ಮನ್ಯಾಗ ಯಾರಿಲ್ಲ, ಎಲ್ಲಾರು ಎಲ್ಲಿ ಹೋಗಿದಾರಲ್ಲ ಇಂಥ ಟೈಮ್ದಾಗ ನಿನ್ ಬಿಟ್ಟು ಹೋಗ್ತಾರೋ ಯಾರ್ಯಾರೇ? ತೆರಿಗಿರಿ ಕಟ್ಟೈತಿ ಅವ್ರದ, ನಿಮ್ಮ ಅತ್ತಿದ ನಿಮ್ಮ ನಾದ್ನಿದ ಯಾರು ಕಾಣವಾರಲ್ಲ. ಹಾ ಅಮ್ಮ ದೇವ್ರ, ಅಯ್ಯೋ.
ಹೊಟ್ಟಿನೂ ಯಾರಿಲ್ಲ ಸುಬ್ಬಕ್ಕ, ನಾ ಒಬ್ಬಾಕೆ ಅದನು. ಇಂಥ ಟೈಮ್ದಾಗ ನನಗೂ ಈಗ ಹಿಂಗೆಲ್ಲ ಆಗ್ಬೇಕು ದೇವ್ರ, ನಂಗೆ ಭಾಳ ತ್ರಾಸ ಆಗತೈತೆ ಸುಬ್ಬಕ್ಕ. ಏನು ಮಾಡಲಿ ನಾನು? ನನ್ನ ಮಗು ಚಲ್ತಂಗಿದ್ರೆ ಸಾಕ ಸುಬ್ಬಕ್ಕ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಗಿರ್ಜಾ, ಒಂದಿಟ್ಟು ತಾಳ್ಮೆದಿಂದ ಸ್ವಲ್ಪ ನೋವು ಈ ಥರ ಆಗೋದನ ಸ್ವಲ್ಪ ಗಟ್ಟಿ ಮನಸ್ಸು ಮಾಡು, ಹೆದರಾಕದು ಏನು ಹೋಗ್ಬೇಡ. ನಿನ್ಗೆ ಹೆರಿಗೆ ನೀವು ಸ್ಟಾರ್ಟ್ ಆಗೈತಿ, ಅದಕ್ಕೆ ಇಟ್ಟು ತ್ರಾಸ ಆಗತೈತಿ ನಿನಗೆ. ಟೆನ್ಷನ್ ತಗೋಬೇಡ ನೀ, ನಾ ಅದನ್ನಿಲ್ಲೋ ನಾ ಬಂದನ ನೋಡಿ. ಲೀಲೆ ಪಾರ್ತಕದಾಳು ಎಲ್ಲಾರದಾರು, ನಿನ್ನ ಕರ್ಕೊಂಡು ಹೋಗ್ತಾನ ದವಾಖಾನಿಗೆಲ್ಲ, ಚಲ್ದಂಗ ಆಗ್ತೈತಿ, ಟೆನ್ಷನ್ ತಗೋರಕ್ ಹೋಗ್ಬೇಡ ನೀ ಒಟ್ಟ, ಹೆದರ್ ಹೆದರಾಕ ಒಟ್ಟ ಹೋಗ್ಬೇಡ. ಹಾ ಗೀತಾ, ನೀ ಪಟ್ನ ಹೊಲಕ್ಕೆ ಹೋಗಿ ಅಲ್ಲಿ ನಿಮ್ಮಪ್ಪ ಇರ್ಬೇಕ, ನಿಮ್ಮ ಅಪ್ಪಗೂ ಹೇಳು. ಅತ್ತ ನಿಮ್ಮ ಅಪ್ಪಾಗ ಚಿಗವದಲ್ಲ, ಚಿಗೋನ್ ಗಂಡಗೂ ಹೇಳಕ್ ಹೇಳಿ ಅನ್ನೋದಕ್ಕ ನಾವ ದವಾಖಾನೆ ಕರ್ಕೊಂಡು ಹೋಗ್ತೀವಿ ಚಿಗೋನ. ಹಾ ಗಿರ್ಜಾ ಚಿಗೋನ್ ದವಾಖಾನೆ ಕರ್ಕೊಂಡು ಹೋಗ್ತವು. ನೀ ಏನು ಹೇಳ್ಬೇಡ, ಒಟ್ಟ ಅಪ್ಪ ಗಟ್ಟ ಹೇಳು, ಗಿರ್ಜಾ ಚಿಗೋನ ಏನೋ ದವಾಖಾನೆ ಕರ್ಕೊಂಡು ಹೋಗಿದಾರಂತ, ಮತ್ತ ಅವ್ವ ಹೇಳಂತಂದ್ರು, ಅದಕ್ಕೆ ನಿಂಗೆ ನಾ ಹೇಳಕ್ ಬಂದನಪ್ಪ ಅಂತ ಅಟ್ ಹೇಳಿ. ನಿಮ್ಮ ಅಪ್ಪ ಆಕಿಗ ಅಲ್ಲಿ ಚಿಗೋನ್ ಗಂಡಗೂ ಹೇಳ್ತಾನವ. ಹಾ ನೀ ಹೋಗ, ಪಟ್ನ ಹೋಗ್ ನೀ. ಅಮ್ಮ ಸುಬ್ಬಕ್ಕ ತಡ್ಕೊಳಕ್ಕಾಗತ್ತ ದೇವ್ರ. ಸುಬ್ಬಕ್ಕ, ನಮ್ಮ ಮನಿ ಬಾಜು ಕಮ್ಮಿಲ್ಲ, ಅವಂದು ಗಾಡಿ ಐತಿ, ಅವ್ ಮನ್ಯಾಗ ಅದಾನ ಇವತ್ತ, ಕರ್ಕೊಂಬರ್ತಾನಿಲ್ಲ ಅವನ್ನ ನಾನ. ಹಾ ಅನ್ನತಕ ನೀನ ಹಗರ್ಕ ಆಕಿನ ಗಿರ್ಜಾವ್ನ ಸಾಕಾಶ ಹೊರಗಡೆ ಕರ್ಕೊಂಬಾನಿ. ಹಾ ನಾ ಕರ್ಕೊಂಬರ್ತಾನ ಗಾಡಿ ಅವ್ನ ಹೋಗಿ. ಹ್ಞೂ ಹ್ಞೂ ಹಂಗ ಮಾಡ, ಹೋಗಿ ಪಾರ್ತಕ್ ಹೋಗಿ ಲಗುಟ್ನ ಹೋಗಿ ಒಂದಿಟ್ಟ.
ಅಮ್ಮ ಆರಾಮ್ದಿಲ್ಲ, ಏನ್ ತೊಂದ್ರೆದ ಆಗತ್ತಿಲ್ಲ ಈಗ ನಿನಗ?
ಹ್ಞೂ ರೀ ಡಾಕ್ಟರ್, ನಾ ಆರಾಮ್ದನ್ರಿ, ಈಗೇನು ತೊಂದರೆ ಇಲ್ರಿ ನನಗೆ. ನನ್ನ ಮಗು ಆರಾಮೈತಿಲ್ಲ ರೀ, ಅದನ್ನ ಹೇಳ್ರಿ ನಂಗೆ ಮೊದಲ್ರಿ. ನಂಗೆ ಒಟ್ಟು ನನ್ನ ಮಗುಂದ ಚಿಂತೆ ಹತ್ತೈತ್ರಿ.
ಮಗು ಆರಾಮೈತಿವ, ನೀ ಏನ ಚಿಂತೆ ಮಾಡೋ ಅವಶ್ಯಕತೆ ಏನಿಲ್ಲ, ಆರೋಗ್ಯವಾಗಿ ಚೆನ್ನಾಗೈತಿ ಮಗು ಒಟ್ಟ.
ಡಾಕ್ಟರ್, ನಾವ ಯಾವಾಗ ಮನೆ ಕರ್ಕೊಂಡು ಹೋಗ್ಬೋದ್ರಿ ಗಿರ್ಜಾಕನ್ರಿ?
ಇವತ್ತೊಂದು ಸೀರ್ಲಮ್ಮ, ನಾಳೆ ಡಿಸ್ಚಾರ್ಜ್ ಮಾಡಿ ಕೊಡ್ತು ನಾವ, ನೀವು ಮನಿ ಕರ್ಕೊಂಡು ಹೋಗ್ಬೋದು. ಯಾಕಂದ್ರ ಮಗುನೂ ಆರೋಗ್ಯ ಆಗೈತಿ, ತಾಯಿನೂ ಆರೋಗ್ಯ ಆಗದಾಳಪ್ಪ ಅಂದ್ರ ಸುಮ್ಮ ಯಾಕ ನಾವ್ ಇಟ್ಕೊರ್ದು ಹಾಸ್ಪಿಟಲ್ ಒಳಗ. ನಾಳೆ ಡಿಸ್ಚಾರ್ಜ್ ಮಾಡ್ತು ನಾವ, ನಾಳೆ ನೀವು ಕರ್ಕೊಂಡು ಹೋಗ್ಬೋದಮ್ಮ. ಗಿರ್ಜಾ ಸಾರಿ, ಇಂಥ ಟೈಮ್ದಾಗ ನಾ ನಾನು ನಿನ್ನ ಹಿಂಬಲ್ಲಿ ಇರಾಕಿಲ್ಲ. ನನಗೇರ ಏನ್ ಗೊತ್ತೇಳು ಹಿಂಗ ಆಗ್ತೈತಿ ಅಂತ ಹೇಳಿ. ದೇವ್ರ ದಯದಿಂದ ಎಲ್ಲ ಪಾರ್ ಮಾಡಿದ್ ಬಿಡು ದೇವ್ರ, ಅಷ್ಟ ದೇವ್ರ ಕಡೆ ಬೇಡ್ಕೋತಾನ ನಾನ. ನೀ ಆರೋಗ್ಯ ಆಗಿದ್ದಿಲ್ಲ ಸಾಕು. ಅಯ್ಯ ನನ್ ಮಗು ಎಷ್ಟು ಮುದ್ದಾಗೈತೆ ಗಿರ್ಜಾ, ನನ್ ತರಾನ ಐತ್ ನೋಡು ಮಗು.
ಇರ್ಲಿ ಬಿಡಿ, ನಿಮ್ಗೇನು ಗೊತ್ತ್ರಿ ಈ ಥರ ಆಗ್ತೈತಿ ಅಂತೇಳಿ. ದೇವ್ರ ದಯದಿಂದ ಎಲ್ಲ ಚೆನ್ನಾಗಿ ಆತು ಬಿಡ್ರಿ, ಹೆರಿಗೆನೂ ಎಲ್ಲ ಚೆನ್ನಾಗಾತು ದೇವ್ರ ದಯದಿಂದ. ಸುಬ್ಬಕ್ಕ ಪಾರ್ಥಕ್ಕ ಇದ್ದ, ಅಯ್ಯೋ ಎಲ್ಲ ಚೆನ್ನಾಗಿ ದಾಟ್ತು, ಅಷ್ಟೇ ಬೇಡ್ಕೊರ್ ದೇವ್ರ ಕಡೆಯಿಂದ.